Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಫ್ರೆಂಡ್ಸು ಗುರುವಾರದ ಲಾಗು. ತುಂಬ ಲೇಟ್ ಆಯಿತು, ಯಾಕಂದ್ರೆ ಲಾಗ್ ಹಾಕೋಕೆ ಟೈಮ್ ಇರಲಿಲ್ಲ. ಮನೇನ ಶಿಫ್ಟ್ ಮಾಡ್ಕೋಬೇಕಾದ್ರೆ ತುಂಬ ಟೈಮ್ ಅಲ್ಲೇ ಹೋಯಿತು. ರಾತ್ರಿ ಫುಲ್ ಸುಸ್ತು ಮಲ್ಕೊಂಬಿಡೋದು ಹೀಗೆ ಆಯಿತು. ಹಾಗಾಗಿ ಮನೆ ಪಾತ್ರೆ ಗೀತ್ರೆ ಅವನ್ನೆಲ್ಲ ತೊಳ್ಕೊಬೇಕು, ಅದೇ ಮನೆಯಲ್ಲೇ ಎಲ್ಲ ತೊಳೆದು ಪ್ಯಾಕ್ ಮಾಡ್ಕೋಬೇಕಾಗಿತ್ತಲ್ಲ, ಹಾಗಾಗಿ ಲಾಕ್ ಲಾಗನ್ನ ಎರಡು ದಿನ ಹಾಕಿದ್ದಿಲ್ಲ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ, ಹಾಗಾಗಿ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನೋಡ್ಬೋದು, ಗುರುವಾರ ಸಾಯಂಕಾಲ ನಮ್ಮ ನಮ್ಮ ಮನೆಯವರು ಬಜ್ಜಿ ಮತ್ತು ವಡೆ ತೊಗೊಂಬಂದಿದ್ರು ಚಾ ಜೊತೆಗೆ ತಿನ್ನೋಕೆ ಅಂತಂದು. ಚಾಕ ಇಟ್ಟಿದ್ವಿ. ವಡೆನ ನವ್ಯ ನೋಡ್ರಿ ಖುಷಿಗೆ ಹೆಂಗೆ ಓಡಾಡಕತ್ಬಿಟ್ಟಾಳ. ಅವನ್ನ ತಿನ್ನಕತ್ತಿದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ವು. ಮೆಣಸಿನ್ಕಾಯಿ ಬಜ್ಜಿ ಭಾಳ ದಿವಸ ಆಗಿತ್ತು ತಿಂದಿದ್ದಿಲ್ಲ. ಮೊನ್ನೆ ನಮ್ಮ ತಂಗಿ ಹಸ್ಬೆಂಡ್ ತೊಗೊಂಬಂದಿದ್ರು. ನಮ್ಮ ತಂಗಿ ಬ ಬಂದಿದ್ಲು ನೋಡ್ರಿ ಹುಷಾರಿಲ್ದಾಗ. ಆವಾಗ ಅದು ತಿಂದಂಗೆ ಆಗಿರಲಿಲ್ಲ ಎರಡೆರಡು. ಮತ್ತು ನಮ್ಮ ಮನೆಯವರು ಆಫೀಸಿಂದ ಬರ್ಬೇಕಾದ್ರೆ ತೊಗೊಂಬಂದಿದ್ರು ಚಾ ಜೊತೆಗೆ ತಿನ್ನೋಕಂತಂದು. ಅದನ್ನೇ ತಿಂತಾಯಿದ್ದೀವಿ ಎಲ್ಲರೂ ಸೇರಿ. ಕೆಲವೊಂದಿಷ್ಟು ಪ್ಯಾಕ್ ಮಾಡಿದ್ವಿ, ಕೆಲವೊಂದಿಷ್ಟು ಇನ್ನೂ ಹಾಗೆ ಇತ್ತು ಅಡುಗೆ ಮನೆ ಅದೆಲ್ಲ ಹಾಗೆ ಇತ್ತು ಫ್ರೆಂಡ್ಸ್. ಅದನ್ನೆಲ್ಲ ಮಾಡ್ಕೊಂಡಿದ್ದೀನಿ. ಈಗ ನಿಮ್ಗೆ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ತೋರಿಸ್ತೀನಿ ಏನೇನು ಮಾಡಿದ್ದೀವಿ ಏನೇನಿಲ್ಲ ಅಂಥೇಳಿ. ನೋಡ್ಬೋದು, ಕಡಲೆಬೇಳೆ ವಡೆ ಮತ್ತು ಮೆಣಸಿನ್ಕಾಯಿ ಬಜ್ಜಿ ತೊಗೊಂಬಂದಿದ್ರು. ಆಮೇಲೆ ಎಗ್ ಪಪ್ಸನ್ನು ತೊಗೊಂಬಂದಿದ್ರು ಫ್ರೆಂಡ್ಸ್. ಹಸುವಾಗಿಬಿಟ್ಟಿತ್ತು ಭಾಳ, ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ಲ, ಹಾಗಾಗಿ ಅವ್ರಿಗೂನು ಹಸುವಾಗಿತ್ತು, ನಮಿತಾಗೂ ಹಸುವಾಗಿತ್ತು, ತೊಗೊಂಬಂದಿದ್ರು. ಈಗ ತಟ್ಟೆಗೆ ಹಾಕಾಕತ್ತಾಳ ನೋಡ್ರಿ ಎಲ್ಲವೂ. ಜಾಸ್ತಿ ಈಗ ಕಂಬ್ರಿನ ತಿನ್ನಂಗಿಲ್ಲ, ಭಾಳ ದಿವ್ಸದ ಮೇಲೆ ತರಿಸಿದ್ದೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.
ತಗೋ ಏನ ನಾ ತಾಯಿ ಸರಿ ನೀನು ಅಂತಂದು.
ಹ್ಞೂ ಫ್ರೆಂಡ್ಸ್ ನೋಡ್ರಿ, ನಮ್ಮವ್ವ ಊರಿಗೆ ಹೋಗಿ ಬಂದ್ಲು. ನಮ್ಮ ಎತ್ತರನು ಬಂದಾನ ಅಜ್ಜಿ ಜೊತೆಗೆ. ನಮಿತಾ ನಮಿತಾ ಅಲ್ಲೇ ಇದ್ಲು.
ಅಳಿಗ್ಯಾಡ್ಸಿ ಅಳಿಗ್ಯಾಡ್ಸಿ ಕುಡಿ.
ಹ್ಞೂ
ಅಕ್ಕಿ ಕೊಟ್ಟು ಕುಡಿಸು.
ಅವರಮ್ಮ.
ಹ್ಞೂ ಇಡು ಮತ್ತೆ ಹಿಂಗೆ ಅಳಿಗ್ಯಾಡ್ಸಿ ಹಿಂಗ.
ಅವರಮ್ಮ ಕೊಡ. ಅಯ್ಯ ಸೂಪರ್ ಅಂತ.
ಕೊಟ್ಟ ಬಿಡ್ತೀನಿ ನಂಗೆ ಮಾಡಿದೆ ಅಂತಂದ್ರ.
ನವ್ಯ ಯಾರು ಬಂದರು?
ನಾ ಮಕ್ಕೊಂಡಿನಿ ಹಸಿರ್ದೇವಿ ಐದಕ್ಕ ಬಂದೀನಿ.
ಹ್ಞೂ ಹ್ಞೂ ಹಾಂ
ಬರವಲ್ಲ ಬರವಲ್ಲ ಇವ್ರಪ್ಪ ಪದೇ ಪದೇ ಫೋನ್ ಹಚ್ಚಕ್ ನಿಂತೆ ಮತ್ತೆ ಬಂದ ಒಳಗೆ ನಿದ್ದೆ ಹತ್ಬಿಟ್ಟೈತಂದ.
ಎದ್ದೇಳಕ್ ಎದ್ದೇಳಕ್ಕಾಗಿಲ್ಲ ಅವಂಗ.
ಹ್ಮ್ ಐದಕ್ಕ ಮುಂಜಾನೆ ಸಿಟ್ನ್ಯಾಗ ಅದೀನಿ.
ಹಾಂ
ಇಲ್ಲಿ ಬರ್ರಾಗೆ ಐದು ಐದು ಕಾಲಾಗಿತ್ತು ನೋಡು.
ಹಾಂ.
ಮತ್ ಬಂದು ಕರ್ಕೊಂಡ್ ಬಂದ.
ಹ್ಞೂ ಹ್ಞೂ
ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಜ್ಜಿ ಊರಿಂದ ಬರ್ಬೇಕಾದ್ರೆ ಇದನ್ನೆಲ್ಲ ತಗೊಂಡ್ಬಂದಿದ್ದಾರೆ.
ಇರು, ಟಿ ವಿ ಮ್ಯೂಟ್ ಮಾಡ್ತೀನಿ ಇರು.
ನೀನೇ ಹೇಳವ.
ತೋರ್ಸವ ನಮಿತ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಜ್ಜಿ ಊರಿಂದ ಬರ್ಬೇಕಾದ್ರೆ ಇದನ್ನೆಲ್ಲ ತಗೊಂಡ್ಬಂದಿದ್ದಾರೆ.
ಏನೇನದು?
ಇಪ್ಪತ್ತು ರೂಪಾಯಿ ಜ್ಯೂಸಿನ ಬಾಟ್ಲಿ.
ಹ್ಞೂ, ಇವನು ಹೇಳಾಕತ್ತಾನ. ಏನೇನು ತಂದಾಳ ಅಜ್ಜಿ? ಅದು ಯಾವುದು? ಹ್ಞೂ, ಗುರಳ್ಳು.
ಹ್ಮ್ ಇದೇನಿದು?
ಏನು ಇವು ಬೇವು ಶೇಂಗಾ ಆ ಹುಡುಗಿ ಕೊಟ್ಟಿತ್ತು ತಿನ್ನಂತ ಹಂಗೈತಿ ನೋಡದ್ರಾಗ.
ಹಾಂ ಹಾಂ. ಎತ್ತು ಅಜ್ಜಿ ಏನೇನು ತಂದಾಳ? ಯಾಚು ಯಾಚು. ಹಾಂ.
ತಾಯಿಲೆ ನಾವೊಂದು ಕುಡಿತಾ ಜ್ಯೂಸ್
ಹ್ಞೂ, ನಿನ್ನ ಕಡೆ ಕುಡಿದು ಬಿಡ್ತಾಳ ಆಕಿ.
ಅಯ್ಯೋ ಖುಷಿ ದ್ರಾಕ್ಷಿ ಹಣ್ಣವು ಅವ್ರು ಅಲ್ಲಿ ಅಂದ್ರೆ ಇಲ್ಲಿ ತೊಗೊಂಬಂದೆ ತದ ನಮ್ಮ ಮನ್ಯಾಗ ಅಂದ್ರು.
ಅದೇನು ಇಕ್ಕ?
ತಿನ್ನಕ್ಕಂತ ತೊಗೊಂಡಿದ್ನ್ಯಾ ಗದಿಗೆ ಹೋಗಿ ಸೋಮವಾರ ಕೆಲಸದಾಗ ಒಂದು ತಿಂದಿದ್ದೆ ಹೇಳಿ ಎರಡು ತಿಂದಿದ್ದು.
ಹ್ಞೂ, ತೊಳಿಬೇಕಿಡು ಹಂಗೆ ತೊಳ್ಕೊಂತೀನಿ.
ತೊಳಿ ಹಂಗ ತಿನ್ಬಾರ್ದು ನವಿತ, ತೆಗೆದಿಡು.
ಕೆರ್ಸಿ.
ಹ್ಞೂ ಕೆರ್ಸಿ.
ಡಾಣಿ ಹಂಗೆ ಕೆಂಪಗದವಲ್ ಬಿ ಇವು.
ಇವು ಬಸ್ ಸ್ಟ್ಯಾಂಡನು ಅವು ಇದ್ರಾನು ಗದಿಗೆ ಹೋಗಿದ್ನಲ್ಲ.
ಫಸ್ಟ್ ಅದನ್ನ ಇದು ಮುಗಿಲಿ ತಡಿ. ದಾನಿ ದಪ್ಪನ್ ಡಾನಿ ದಾನಿ
ಹ್ಞೂ, ದಪ್ಪನ್ ಡಾಣಿ ಇಷ್ಟಾನ?
ಹಾಂ ಅಷ್ಟವ.
ಹ್ಞೂ, ದಾರ.
ಐದು ದಾರ ತಾಯಿಲ್ಲ ಅವು ಕೊಟ್ಟು ಅವು ಕೊಟ್ಟು ಕಟ್ಟಕ್ಕೆ.
ಯಾವ ಗೊಟ್ಟು ಹುಡುಗರ್ಗ?
ಅವ್ರಿಬ್ರು
ಸಣ್ಣಗ ದೊಡ್ಡದಕ್ಕ.
ಈ ಪಾಪು ಅಂತ ಹಿಡ್ಕೊಂಡವ.
ನೋಕ ನೀನು ಕಟ್ಕೊರೋ.
ಇದೊಂದು ಕವರು, ಇದೇನ ಪುಟ್ಟಿ. ತಡಿ ತಡಿ ತಡಿ.
ಇದು ನೋಡ್ರಿ ಕೆರಸಿ.
ಅಕ್ಕಿ ಹಿಟ್ಟು ಮನ್ಯಾಗ ಇಟ್ಟು ಬಂದಾಳ ಅನ್ನ.
ಹ್ಞೂ, ಅಕ್ಕಿ ಹಿಟ್ಟು ಮನೆಗೆ ಇಟ್ಟು ಬಂದಾಳ್ರಿ. ಇನ್ನೊಂದ್ಸಲ ಬಂದಾಗ ತೊಗೊಂಬರ್ತಾ.
ಹ್ಮ್.
ಇದು ನೋಡ್ರಿ ಕೆರಸಿ, ರೊಟ್ಟಿ ರೊಟ್ಟಿ ಚಪಾತಿ ಮಾಡಿ ಹಾಕಾಕ ತರಿಸ್ಕೊಂಡೀನಿ.
ವಾ ಅವ್ವ.
ಚಲೋ ಐತಿ, ಚಿಕ್ಕದೈತಿ ಆಳ, ಚಲೋ ಐತಿ.
ಹ್ಮ್.
ನಮ್ಮೂರ ಕಡೆ ಹಿಂಗೆ ನೋಡ್ರಿ. ಅಯ್ಯ ಅಯ್ಯ.
ಏ ಅರವತ್ತು ಅರವತ್ತು ರೂಪಾಯಿಗೆ ಒಂದು.
ಹ್ಞೂ, ನಮ್ಮೂರ
ಲಗ್ನ ಸೀಸನ್ ಬಾರವ ನೂರ ಇಪ್ಪತ್ತು ಕೊಡ್ತೀವಿ ನೋಡಿ ಇವನ್ನ ಅಂದ್ರು. ಆಕಿಗೆ ಒಂದು ಹಂಚ್ ತಂದೆ, ತೆಳ್ಳಗೈತಿ ತೆಳ್ಳಗೈತಿ ಅಕ್ಕನ ಹಂಗಿಲ್ಲ ಇದು.
ನಮ್ಮ ನಮ್ಮ ಊರ ಕಡೆ ಉತ್ತರ Karnataka ದ ಕಡೆಗೆ ರೊಟ್ಟಿ ಮತ್ತು ಚಪಾತಿ ಮಾಡಿ ಇಂಥ ಪುಟ್ಯಾಗ ಹಾಕ್ತಾರೆ ನೋಡ್ರಿ. ಇದಕ್ಕೆ ಕೆರಸಿ ಅಂತೀವಿ ನಾವು. ನಿಮ್ಮ ಕಡೆ ಎಲ್ಲ ಏನಂತಾರಂದ್ರೆ ಏನು ಅಲ್ಲ, ಏನು ಕಡ್ಡಿ ಪುಟ್ಟೆ ಏನು ಅಂತಾರೆ ಒಟ್ಟು.
ಈರುಳ್ಳಿ ಪುಟ್ಟಿ.
ನಮ್ಮ ಕಡೆ ಕೆರಸಿ ಅಂತೀವಿ ಫ್ರೆಂಡ್ಸ್. ಹಾಲು ಚಾಲು ಮಾಡ್ಕೊಂಡ್ಲಿಕ್ಕೆ ತಿನ್ನಕ್ಕೆ ನೋಡ್ರಿ. ಇನ್ನು ಯೂನಿಫಾರ್ಮ್ ಬಿಚ್ಚಿಲ್ಲ, ಅಲ್ಲೇ ಹೋಗಿದ್ಲು. ಈಕಿನ ಕರ್ಕೊಂಬರಕ್ಕೆ ಒಂದು ಪ್ರಾಬ್ಲಮ್ ಆಕತ್ಬಿಟ್ಟೈತಿ ಈಗ ಸ್ಕೂಲಿಂದ. ವ್ಯಾನಿಗೆ ಹಾಕ್ಬಿಟ್ಟಿದ್ರಿ, ಯಾವ ಚಿಂತೆನೂ ಇದ್ದಿದ್ದಿಲ್ಲ. ತಣ್ಣಗೆ ವ್ಯಾನಿಗೆ ಹೋಗಿ ವ್ಯಾನಿಗೆ ಬರ್ತಿದ್ಲ. ಏನೋ ಮಾಡಕ್ಕೆ ಹೋಗಿ ಏನೋ ಆಯಿತು ನಮ್ದು ಹಣೆ ಬರ ಈಗ. ಏನು ಹುಡುಗರಿಗೇನ ದಾರ? ಯಾವ ದೇವ್ರದ್ದು ಅದು?
ಕನಕರಾಯಿಂದ ಹೋದ ವರ್ಷದಿಂದ ಗುಣ್ಣಾಗಿಟ್ಟಿನಿ ಅಲ್ಲೇ ಐತಿ.
ಕನಕರಾಯಿಂದ.
ಹ್ಞೂ ಕಟ್ಟಿಗೆ ಇಡ್ರಿ ಕೈಗೆ.
ಹ್ಞೂ ಹ್ಞೂ ನಾವೇ ನೋಡ್ರಿ ಕಿರ್ಚಿಬಿಟ್ಲು ಬೇಸಿಗೆ ಅವ್ರ ಅಜ್ಜಿ ಬಂದ್ಬಿಟ್ಲೆ. ಎತ್ತರ ನೋಡಲ್ಲ ಗೊಂಬೆ ಹಿಡ್ಕೊಂಡು ಹೆಂಗೆ ಆಟ ಆಡಕತ್ತಾನ ಪಾಪು ಬೇಯ್ ಪಾಪು ಅಂತ.
ನಿದ್ದೆ ನನಗೆ ಹೀಗಂತ ಅಜ್ಜಿ ಪಪ್ಪ ಅಜ್ಜಿ ಕಣ್ಣಾಗದ ಅಂತ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ? ಹ್ಞೂ ಅಲ್ಲಿ ಅದ ನೋಡಿ, ನಾನು ಅವ್ನ ಕಣ್ಣಾಗದೀನಂತ.
ಯಾರು? ಅಜ್ಜಿ?
ಹ್ಞೂ
ಹೌದಾ? ಎಲ್ಲಿ ತೋರಿಸು.
ಅದ ನೋಡ.
ಅಯ್ಯ ಹೌದಪ್ಪ,
ಅಕ್ಕ ನನಗೆ
ತೋರಿಸ್ತಾನ ಅಕ್ಕಿಗೆ.
ಹ್ಞೂ
ಹ್ಞೂ ಈಗ ಬಟ್ಟೆ ನೆನ್ಸಾಕತ್ತಿದ್ದೆ, ಅದು ಬಟ್ಟೆ ಎಲ್ಲ ನೆನ್ಸೋದಾಯ್ತು.
ನಮ್ದು ಏನಿಲ್ಲ ಕೆಲಸ, ಕುಂತ್ಕೊಂಡಿದ್ದೀವಿ ಪಲಾವ್ ಮಾಡಿ ತಿಂದ್ವಿ.
ಇಲ್ಲ ಇಲ್ಲಿ ನೋಡ್ಬೋದು ಈ ಟ್ರಿಜೂರಿ ಒಳಗೆ ಏನೇನಿತ್ತು ಎಲ್ಲ ತೆಗೆದು ಒರೆಸಿಟ್ಟಿವಿ. ನಮ್ಮ ಮನೆಯವ್ರು ಒರೆಸಿದ್ರು ನಿನ್ನೆ. ಈಗ ತೋರ್ಸಾಕತ್ತೀನಿ ನಾನು, ನಿನ್ನೆ ತೋರ್ಸೋಕ್ಕಾಗಲಿಲ್ಲ, ನಿನ್ನೆ ಮಕ್ಕೊಂಬಿಟ್ಟಿದ್ದೆ ಸಾಯಂಕಾಲ ತಲೆನೋವಿನ ಸಲುವಾಗಿ.
ಬಾಕಿ ಅಂತಿರ್ಲೆ ತೊಳ್ಕೊಂಡು.
ಎಲ್ಲ ಕ್ಲೀನ್ ಮಾಡಿಟ್ಟಾರ ನೋಡ್ರಿ. ಇದು ನಮ್ಮದು ಟ್ರಿಜೂರಿ. ಸೊ ಇದು ಜೊಂಡಿಗೆ ಬಂದಿತ್ತಂತ, ಹಾಗಾಗಿ ನೋಡ್ರಿ ರಾಜ ರಾಣಿ ಟ್ರಿಜೂರಿ ಇದು. ಇಲ್ಲಿ ಏನಾರು ಕಾಗದ ಪತ್ರ ಇಡೋದು ಇದು ಹಿಂಗೆ. ಫಸ್ಟ್ಗೆ ನಾವು ಈ ಏರಿಯಾಕ್ಕೆ ಬಂದಾಗ ತೊಗೊಂಬಂದಿದ್ರು ನಮ್ಮ ಮನೆಯವರು. ನಾನು ಫಸ್ಟು ಮದುವೆಯಾಗಿ ಬೆಂಗಳೂರಿಗೆ ಬಂದಾಗ ಏನೇ ಇದ್ದಿದ್ದಿಲ್ಲ, ಟ್ರಿಜರ್ ಇದ್ದಿದ್ದಿಲ್ಲ. ನಂದು ಅಷ್ಟೇ ಬಟ್ಟೆನ ಬ್ಯಾಗ್ನಾಗ ಇಟ್ಕೊತಿದ್ದೆ. ಎರಡು ವರ್ಷ ಇಬ್ರದ್ದು ಡಿಲೆವರಿ ಆಯಿತು, ಊರಿಗೆ ಭಾಳ ಹೋಗಿದ್ನಲ್ಲ, ಹಂಗಾಗಿ ತೊಗೊಂಡಿದ್ದಿಲ್ಲ. ಎರಡು ಮಕ್ಕಳನ್ನ ಡಿಲೆವರಿ ಆಗಿ ಇಲ್ಲಿ ಕರ್ಕೊಂಬಂದ್ವಿ ನೋಡಿರಿ. ಆಮೇ ಆವಾಗ ಬಟ್ಟೆ ಇಡೋಕೆ ಏನೇ ಇದ್ದಿದ್ದಿಲ್ಲ ಅಂತಂದು ಇದನ್ನು ತೊಗೊಂಬಂದರು. ಈಗ ಇದ್ರೊಳಗೆ ಇವೆಲ್ಲ <laughs> ತುಂಬಿಟ್ಟಿದ್ವಿ, ಅವನ್ನೆಲ್ಲ ತೆಗೆದಿಟ್ರೆ. ಇದ್ರೊಳಗೆ ಬೇಕಾಗಿದ್ವು ಇಟ್ಕೋಬೇಕು, ಬೇಡಾಗಿದ್ವೆಲ್ಲ ಬಿಸಾಕಬೇಕು. ಇದು ನಮಿತನ ಸೈನ್ಸ್ ಕಿಟ್ಟು, ಆಮೇಲೆ ಬುಕ್ಸು ಅವು ಇವು ಅದಾವು, ಬೇಕಾಗಿದ್ವು ಇಟ್ಕೊಂಡು ಬೇಡಾಗಿದ್ವು ಬಿಸಾಕ್ಬೇಕು ಇವನ್ನೆಲ್ಲ. ಇವತ್ತು ಈ ಕಬೋರ್ಡೆಲ್ಲ ತೆಗಿಬೇಕು, ಇದ್ರನ್ನೆಲ್ಲ ತೆಗೆದು ಅವನ್ನೆಲ್ಲ ತೆಗೆದು ಧೂಳ ಹೊಡೆದು ಸ್ವಚ್ಛ ಮಾಡಿ ಇಟ್ಕೋಬೇಕು.
ಭೀಮಣ್ಣ ದೊಡ್ಡ ಬಾಟ್ಲಿ ಇಟ್ಟನ.
ಸ ಸಣ್ಣಗೆ ನಡೆದೈತಿ ಕೆಲಸ ಪ್ಯಾಕಿಂಗ್.
ಏನು ದೇವ್ರಲ್ಲ
ಏನು
ಅಕ್ಕಿ ಕುಡಿಸ್ತಾನ ಗೋಣ್ ಹಿಡಿದು
ಅಕ್ಕಗೆ ಒಂದು ಸ್ವಲ್ಪ ಕೊಡಪ್ಪ, ನಾವೇ ಅಕ್ಕಗೆ ಒಂದು ಸ್ವಲ್ಪ ಕುಡಿಸ್ತೀನಿ ಕೊಡು.
ಐತನ್ ಖಾಲಿ ಆತ್ ನೋಡು.
ಅಲ್ಲಿ ನೋಡು ಓಡೋಕ್ಕನ.
ಹೌದು,
ಈ ಅಕ್ಕಗ ಅಕ್ಕಗ ಅಕ್ಕ ನಮಿತಾ ಕುಡ್ಸು, ನಮಿತಾ ಖಾಲಿನ ಆಗತ್ತೆ ನೋಡೋದು.
ಮೈಗೆ ನಮಿತಂಗ ಇದು.
ಹುಡುಗಿ ಬಾಯಿ ಒಂಚೂರು ಹಾಕ್ಲಿ.
ಕೊಡ ಅಪ್ಪಾಜಿ, ಅಕ್ಕಗೆ ಒಂಚೂರು ಕೊಡ ಪಾಪ.
ಇನ್ನೊಂದು ತಗೊಂಡ್ ಕೊಡು.
ಬಿಡು ಹೋಲ್ ಬಿಡು ಕುಡಿಯೋದು.
ಹೊಟ್ಟೆದಾಗ ಹಾಕಿಟ್ಟಿದ್ದು ನಾ ಕುಡ್ದೆ.
ಅಯ್ ಅಯ್ ಅವು ಮಕ್ಳಿಗೆ ಏನು ಗೊತ್ತನ, ಇದ್ದಾಗ ಕುಡಿಯಂಗಿಲ್ಲ, ಖಾಲಿ ಆಗಕ್ಕೆ ಬಂದಾಗ ಬೇಕಾಗುತ್ತೆ.
ಹ್ಞೂ
ಓ ಓ ನಿಂಗೂ ಬೇಕಾ ಜ್ಯೂಸು? ಅಜ್ಜಿ ಕೇಳು, ಅಜ್ಜಿಗೆ ಕೇಳು, ಅಜ್ಜಿ ನಂಗೆ ಯಾಕೆ ಕೊಡಿಸಿಲ್ಲ ನೀನು ಅನ್ನು.
ಬಾಡೆ ಊರು ಬಾಡೆ.
ಅಕ್ಕಗ ಒಂಚೂರು ಬಿಡ್ಲಿಲ್ಲ ಸನ್ನೇಸಿ.
ಏಯ್ ಬಿಡು ಹೋಲಿ,
ಪಾಪ ಅದಕ್ಕೇನ್ರ.
ಅವಂಗೇನು ಗೊತ್ತಾಗತ್ತಾನ?
ಈಗ ಕೊಟ್ಟು ಕುಂತಾಳ ಸುಂದ್ರಿ.
ಹಾಂ ಏನು? ಹಾಂ ನಮ್ಮ ಡಾನಿ ತಿನ್ನಕತ್ಬಿಟ್ಟ ಅವಡು.
ನಮ್ಮಿ. ಹಾ, ಅದನ್ನ ಹೇಳಿದೆ ನಮ್ಮ ಭಾಷೆದಾಗ.
ಹಾಂ
ಹಾ, ಬಂದು.
ಹಾಕ್ ನಮಿತಾ ಇವನ್ ಚೀಲಕ್ಕ ಅಂಟಿ ತೊಗೊಂಡು ಹೋಕ್ಕಳ ಅಜ್ಜಿ. ಹಾಕಪ್ಪಾಜಿ ಇದ್ರೊಳಗಲ್ಲ ಹಾಕ. ಹೂವಾ ನವೇ ಹೆದರಿದ್ ನೋಡಲ್ಲಿ. ಹಾಕು ನಮ್ಮಿ, ಹಾಕು ಹಾಕು, ಇದನ್ನ ಹಿಡ್ಕೊ. ಹಾಂ ಹ್ಞೂ ಹಿಂಗೆ ಅಡ್ಡ ಇಡ್ಬೇಕು ಅಂದ್ರೆ ಆಕಿಗೆ ತೊಗೊಂಡು ಹೋಗಕ್ಕೆ.
ನೋಡಿ ಇವನು.
ಆ ಬಟ್ಲ ಕೊಡು.
ಇದು ಅವ್ರದ್ದೇನಾ? ಹ್ಞೂ
ಹ್ಞೂ ಗೋಧಿ ಹಿಟ್ಟಿನಾಗಿತ್ತು. ಹ್ಞೂ ಹಂಗೆ ಇಟ್ಕೊಂಡು ಹೋಗೋಳ ಹೌದಿಲ್ಲ.
ಹ್ಞೂ ಇವ ಬಿಡ್ಬೇಕಲ್ಲ, ಕಾಡಿಸ್ತಾನೆ.
ಹ್ಞೂ ಹ್ಞೂ ಬಾ, ಚಾ ಕಾಸಕತ್ತೀನಿ ಬಾ. ಫ್ರೆಂಡ್ಸ್ ನೋಡ್ರಿ, ಈಗ ಬಟ್ಟೆ ವಾಶ್ ಮಾಡಕ್ಕೆ ಹಾಕೀನಿ, ಓಡಾಕತ್ತೈತಿ. ಪಾತ್ರೆ ಎಲ್ಲ ದಬ್ಬ ಹಾಕಿದೆ, ಬೆಳಿಗ್ಗೆ ತಿಕ್ಕಿದ್ವು, ಈಗ ವೀಸದವು. ಚಹಾ ಕುಡ್ದಿದ್ವು ಅವು ನಮ್ಮ ಮಕ್ಳು ತೊಳೆದ್ರಾತಂತ ಇಟ್ಟೀನಿ. ಬೆಳಿಗ್ಗೆ ಚಪಾತಿ ಮಾಡಿದ್ನಲ್ಲ, ಕೆಲ್ಸ ಹೊಸ ಕೆರ್ಸ್ಯಾಗ ಹಾಕೀನಿ ನೋಡ್ರಿ. ಹಿಂಗೆ ಚಪಾತಿ ರೊಟ್ಟಿ ಹಿಂಗೆ ಹಾಕಿಡ್ತೀವಿ ನಾವು. ಒಂದು ಅರ್ಬಿನೂ ಹಾಕ್ಬೋದು, ಇಲ್ಲಂದ್ರೆ ಇಲ್ಲ, ಇದಕ್ಕೆ ನಡಿತೈತಿ. ಇದು ಅನ್ನ, ಇದು ಇದು ಹೆಸ್ರು ಕಾಳು ಪಲ್ಯ. ಚಾ ಕಿಟ್ಟಿನಿ, ಚಾ ಕುಡ್ದು ಹೋಗ್ತಾರೆ ಈಗ ಅವರು. ನಾನು ಚಾ ಕುಡ್ದು ಇವನ್ನ ತೊಳಿತೀನಿ, ತೊಳೆದು ಅರ್ಬಿ ಒಣ ಹಾಕಿ ಬರ್ಬೇಕು ನೋಡ್ರಿ. ಚಾ ರೆಡಿ ಆಯ್ತು. ಏ ರೂಮ್ನಾಗ ಲೈಟ್ ಹಂಗೈತಲ್ಲ, ತೋಬೆ ಚಾ ಇಲ್ಲ ಟಿ ವಿ ಹತ್ರ ಇಟ್ಟಿರ್ತೀನಿ ಇಲ್ಲಿ.
ಇಲ್ಲಿಡಿ ಇಲ್ಲೇ.
ಎಲ್ಲಿ ಇರು, ಆಕೆ ಕಾಲಾಗ ಓಡಾಡ್ತಾಳೆ. ನಮಿತಾ ಇಲ್ಲದ? ನಮ್ಮಿ ಎಲ್ಲದೆ ಮ್ಯಾಲ ಹೋಗಿ. ಫ್ರೆಂಡ್ಸ್ ನೋಡ್ರಿ, ಬ್ಯಾಳಿ ತೊಗರಿ ಬ್ಯಾಳಿ ಕುದಿಸ್ಕೊಂಡಿದ್ದೆ. ಕುದಿಸ್ಕೊಂಡ್ಬಿಟ್ಟು ಅದಕ್ಕೆ ಇದು ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪಿತ್ತು ಹೆಚ್ಚಿ ಹಾಕಿ ಫ್ರೈ ಮಾಡಿ ಒಂಥರ ದಾಲನೂ ಅಲ್ಲ ಸಾಂಬಾರನೂ ಅಲ್ಲ, ಮೀಡಿಯಮ್ ಆಗಿ ಆಗೈತಿ ನೋಡಿರಿ. ಇದು ಬಿಸಿ ಅನ್ನ, ಇಲ್ಲಿ ಚಪಾತಿ ಅದಾವು.
ಇವು ನೋಡ್ರಿ ನವ್ಯನ್ವ ಇವು ಮಧ್ಯಾಹ್ನ ತಿಂದಿದ್ದಿಲ್ಲ, ಮೆತ್ತನ್ ತೊಗೊಂತೀನಿ ಆಕಿಗೆ ಒಂದು ಮೆತ್ತನ್ ಚಪಾತಿ. ಆಕಿಗೆ ತಿನ್ನಂಗೆ ಇಲ್ಲ ಆಕಿ ಚಪಾತಿ ಜಾಸ್ತಿ ಯಾಕೋ ಏನೋ. ನೋಡೋಣ, ತಿನ್ಸಿದ್ರೆ ತಿಂದ್ರೆ ತಿನ್ನಿಸ್ತೀನಿ, ಇಲ್ಲಾಂದ್ರೆ ಅನ್ನ ಉಣಿಸ್ತೀನಿ ಬಿಸಿಯದು. ಹ್ಞೂ ಬಾ ನವ್ಯ, ಬಾ ಊಟ ಮಾಡಿ ಬಾ. ಫಸ್ಟ್ ಆಕಿಗೆ ಏನು ಕಿರಿಸ್ತಾಳ್ರಿ, ಏನು ಮಾಡಿದ್ರೆ ಆಕಿಗೆ ಫಸ್ಟ್. ಉಣಿಸ್ಲ್ಯಾ ನವ್ಯ? ಊಟ ಮಾಡಿಸ್ಲ್ಯಾ? ಹ್ಞೂ ಆಯಿತು, ಊಟ ಮಾಡಿಸ್ಲಾ? ಹಾಂ ಹ್ಞೂ.